B.Ed first semester PC-1 ಬಾಲ್ಯ ಮತ್ತು ಕಿಶೋರಾವಸ್ಥೆಯ ಮನೋವಿಜ್ಞಾನ ಘಟಕ 2ರಲ್ಲಿ ವಲಯಗಳು ದೈಹಿಕ ಸಂವೇದನಾ ಗ್ರಹಿಕೆ ಜ್ಞಾನಾತ್ಮಕ ಸಾಮಾಜಿಕ ಸಂಬಂಧಗಳು. ಇಂದಿನ ವಿಡಿಯೋದಲ್ಲಿ ವಲಯಗಳು ದೈಹಿಕ ಸಂವೇದನಾ ಗ್ರಹಿಕೆ ಜ್ಞಾನಾತ್ಮಕ ಸಾಮಾಜಿಕ ಸಂಬಂಧಗಳ ಬಗ್ಗೆ ಸಂಪೂರ್ಣವಾಗಿರತಕ್ಕಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ಪ್ರಸ್ತಾವನೆ: ವಲಯಗಳು ದೈಹಿಕ ಸಂವೇದನಾ ಗ್ರಹಿಕೆ ಜ್ಞಾನಾತ್ಮಕ ಸಾಮಾಜಿಕ ಭಾವನಾತ್ಮಕ ಭಾಷೆ ಮತ್ತು ಸಂವಹನ ಸಾಮಾಜಿಕ ಸಂಬಂಧಗಳು ಉಪಸಂಹಾರ. ಪ್ರಸ್ತಾವನೆ: ಮಾನವರಾದ ನಾವೆಲ್ಲ ಹಲವಾರು ಬೇಡಿಕೆಗಳನ್ನು ಹೊಂದಿದ್ದೇವೆ. ನಮ್ಮ ಬೆಳವಣಿಗೆ ಅಥವಾ ವಿಕಾಸದ ಹಂತಗಳಿಗುಣವಾಗಿ ನಾವು ಬೇಡಿಕೆಗಳನ್ನು ತೃಪ್ತಿಪಡಿಸಿಕೊಳ್ಳಬೇಕಾಗುತ್ತದೆ. ಶೈಕ್ಷಣಿಕ ನಿಹಿತಾರ್ಥಗಳನ್ನು ಕಂಡುಕೊಳ್ಳಲು ಶಿಕ್ಷಣವು ಇಂತಹ ಬೆಳವಣಿಗೆ ಅಥವಾ ವಿಕಾಸದ ವಲಯಗಳನ್ನು ಕಾಳಜಿಪೂರ್ವಕವಾಗಿ ಪರಿಗಣಿಸಬೇಕು. ಸೊ ಮಾನವನ ಜೀವನದಲ್ಲಿ ಹಲವಾರು ಬೇಡಿಕೆಗಳಿವೆ. ಸೊ ಅದಕ್ಕೆ ನಮ್ಮ ಬೆಳವಣಿಗೆ ವಿಕಾಸಗಳ ಒಂದು ಹಂತವನ್ನು ನಾವು ಬೇಡಿಕೆಗಳ ಮೂಲಕ ತೃಪ್ತಿಪಡಿಸುತ್ತೇವೆ. ಸೊ ನಾವು ಜೀವಿಸಬೇಕಾಗಿರ್ತಕ್ಕಂಥ ನಮ್ಮ ಆಹಾರ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಅಥವಾ ಯಾವುದೇ ವಸ್ತುಗಳನ್ನು ನಾವು ಕೊಂಡುಕೊಳ್ಳಬೇಕಾದರೆ ನಮ್ಮ ಒಂದು ಬೇಡಿಕೆಗೆ ನಮಗೆ ತೃಪ್ತಿನೇ ಇರುತ್ತದೆ. ಸೊ ಶೈಕ್ಷಣಿಕ ನಿಹಿತಾರ್ಥಗಳನ್ನು ಕಂಡುಕೊಳ್ಳಲು ಶಿಕ್ಷಣವು ಇಂತಹ ಬೆಳವಣಿಗೆ ಅಥವಾ ವಿಕಾಸದ ವಲಯಗಳನ್ನು ಕಾಳಜಿಪೂರ್ವಕವಾಗಿ ಪರಿಗಣಿಸಬೇಕು. ಸೊ ಇಂತಹ ಒಂದು ಸಂದರ್ಭದಲ್ಲಿ ಶಿಕ್ಷಣದಲ್ಲಿಯೂ ಕೂಡ ಇಂತಹ ಒಂದು ಬೆಳವಣಿಗೆ ಅಥವಾ ವಿಕಾಸಕ್ಕೆ ಆಯಾಪೂರ್ವಕವಾಗಿ ಪರಿಗಣಿಸಬೇಕಾಗುತ್ತದೆ. ದೈಹಿಕ ವಲಯಗಳು ಯಾವ ರೀತಿಯಲ್ಲಿರುತ್ತದೆ? ಸಾಂಪ್ರದಾಯಿಕ ಅಥವಾ ಗ್ರೀಕರು ವ್ಯಕ್ತಿಯು ಮಾನಸಿಕ, ದೈಹಿಕ ಮತ್ತು ಆಧ್ಯಾತ್ಮಿಕ ಸಾಮರ್ಥ್ಯದ ಮತ್ತು ಪ್ರತಿಭೆಗಳ ಸಂಗ್ರಹವೆಂದು ಒತ್ತಿ ಹೇಳುವ ಮೂಲಕ ಮೇಲಿನ ವಿಚಾರಗಳನ್ನು ಬಹಳ ದಿನಗಳ ಹಿಂದೆಯೇ ವ್ಯಕ್ತಪಡಿಸಿದ್ದಾರೆ. ಸೊ ಇಲ್ಲಿ ದೈಹಿಕವಾಗಿ ಅಂದರೆ ವ್ಯಕ್ತಿಯು ಮಾನಸಿಕವಾಗಿರ್ತಕ್ಕಂತಹ ಮತ್ತು ದೈಹಿಕ ಮತ್ತು ಉದಾಹರಣೆಗೆ ಗಾಂಧೀಜಿಯವರ ಬಗ್ಗೆ ಆಗಿರ್ಬೋದು, ಅವರ ಒಂದು ಸಾಮರ್ಥ್ಯದ ಬಗ್ಗೆ ಅಥವಾ ಪ್ರತಿಭೆಗಳ ಬಗ್ಗೆ ಇಂತಹ ವಿಷಯಗಳನ್ನು ಸಂಗ್ರಹಿಸಿ ಒತ್ತಿ ಹೇಳುವ ಮೂಲಕ ಮೇಲಿನ ವಿಚಾರಗಳು ಬಹಳ ಹಿಂದೆ ವ್ಯಕ್ತಪಡಿಸಿದ್ದಾರೆ. ಸೊ ಮುಂದಿನ ದೃಷ್ಟಿಕೋನದಿಂದ ಅಥವಾ ವಿಕಾಸ ಮನೋವಿಜ್ಞಾನದ ವಿಚಾರಗಳಿಗಾಗಿ ದೈಹಿಕ, ಜ್ಞಾನಾತ್ಮಕ ಅಥವಾ ಭಾವನಾತ್ಮಕ ಶೈಕ್ಷಣಿಕ ಉದ್ದೇಶಗಳನ್ನು ಸ್ಪಷ್ಟಪಡಿಸಿದರೆ ಆಯಾ ಹಂತದಲ್ಲಿ ಕಲಿಕೆಯಿಂದ ಉಂಟಾಗಬಹುದಾದ ಕೌಶಲ್ಯ ಮತ್ತು ಸಾಮರ್ಥ್ಯಗಳನ್ನು ಗುರುತಿಸಬಹುದು. ಕಲಿಕೆಗೆ ಬೇಕಾಗಿರ್ತಕ್ಕಂಥದ್ದು ದೃಷ್ಟಿಕೋನ ಏನಪ್ಪ ಅಂದರೆ ನಮ್ಮ ಒಂದು ವಿಕಾಸ. ಸೊ ಅದರ ಜೊತೆಯಲ್ಲಿ ಮನೋವಿಜ್ಞಾನದ ವಿಚಾರ ಕೊಡಬೇಕು. ಅದರಿಂದ ದೈಹಿಕವಾಗಿ ಬೆಳವಣಿಗೆ ಕೂಡ ಆಗಬೇಕು ಮತ್ತು ಜ್ಞಾಪಕ ಶಕ್ತಿ ಕೂಡ ಬೆಳವಣಿಗೆಯಲ್ಲಿರಬೇಕು ಮತ್ತು ಭಾವನೆಗಳು ಕೂಡ ಒಂದು ಶೈಕ್ಷಣಿಕ ರಂಗದಲ್ಲಿ ತುಂಬ ಉದ್ದೇಶ ಪೂರ್ವಕವಾಗಿರ್ತಕ್ಕಂತಹ ಈ ರೀತಿಯ ಒಂದು ಹಂತದಲ್ಲಿ ಕಲಿಕೆ ತುಂಬ ಉಂಟಾಗ್ತಕ್ಕಂಥದ್ದು ಮತ್ತು ಕೌಶಲ್ಯ ಮತ್ತು ಸಾಮರ್ಥ್ಯ ಕೂಡ ವಿದ್ಯಾರ್ಥಿಗಳಲ್ಲಿ ತುಂಬ ಕಂಡುಬರುವ ಸಾಮಾನ್ಯವಾದ ಮಾತಾಗಿದೆ. ಸೊ ದೈಹಿಕ ಬೆಳವಣಿಗೆಯ ಹಂತ ಯಾವ ರೀತಿಯಲ್ಲಿರುತ್ತೆ? ಐಕ್ಯತೆ ಹೊಂದಲು. ಸೊ ಇಲ್ಲಿ ಮೊದಲು ದೈಹಿಕವಾಗಿರ್ತಕ್ಕಂಥ ಬೆಳವಣಿಗೆಗೆ ಐಕ್ಯತೆ ಹೊಂದಲು ದೇಹದ ಉಪಯೋಗ. ಸೊ ನಮ್ಮ ದೇಹ ಒಂದು ವಸ್ತು ಅಥವಾ ಒಂದು ಕೆಲಸ ಮಾಡಬೇಕಂದ್ರೆ ನಮ್ಮ ದೈಹಿಕವಾಗಿ ಬೆಳವಣಿಗೆ ಅದರ ಬಗ್ಗೆ ತಿಳುವಳಿಕೆ ಇರಬೇಕು. ಸೊ ನಮ್ಮ ಜ್ಞಾಪಕ ಶಕ್ತಿ ಕೂಡ ಬೆಳವಣಿಗೆಯಲ್ಲಿರಬೇಕು. ಸೊ ಇಲ್ಲಿ ದೈಹಿಕ ಚಲನವಲನಗಳು ಪ್ರಯತ್ನ. ಸೊ ಒಬ್ಬ ವ್ಯಕ್ತಿ ಒಂದು ಕೆಲಸದಲ್ಲಿ ತೊಡಗಿದ್ದಾನೆ ಅಂದರೆ ಅವನಿಗೆ ಅದರ ಬಗ್ಗೆ ತುಂಬ ಚಲನವಲನ ಇರಬೇಕು ಮತ್ತು ಪ್ರಯತ್ನ ಕೂಡ ಇರುತ್ತೆ. ಸಂವೇಂದ್ರಿ ಕ್ರಿಯೆಗಳ ಬೆಳವಣಿಗೆ. ಸೊ ನಮ್ಮ ಇಂದ್ರಿಯಗಳ ಸಹಾಯಕ ಮೂಲಕ ಆ ಒಂದು ಬೆಳವಣಿಗೆ ಮುಖಾಂತರ ಅವನು ಮಾಡ್ತಕ್ಕಂಥ ಕೆಲಸ. ನರಮಂಡಲಗಳ ಬೆಳವಣಿಗೆ. ಸೊ ನಮ್ಮ ದೇಹದ ಒಂದು ನರಮಂಡಲಗಳ ಬೆಳವಣಿಗೆ ಆದರೆ ಕೂಡ ಎಲುಬುಗಳ ಬೆಳವಣಿಗೆ ಆಗುತ್ತೆ. ಸೊ ದೈಹಿಕ ಚಲನವಲನ, ದೈಹಿಕ ನಿಯಂತ್ರಣ, ಸ್ನಾಯುಗಳ ಬೆಳವಣಿಗೆ. ಸೊ ಇಲ್ಲಿ ಎಲ್ಲವೂ ಕೂಡ ಒಂದು ಪಠ್ಯಕ್ರಮ ಆಗುತ್ತೆ. ಸೊ ಏಕೆಂದರೆ ದೈಹಿಕ ಬೆಳವಣಿಗೆ ಹಂತದಲ್ಲಿ ಮಗು ದೈಹಿಕ ಚಲನವಲನಗಳನ್ನು ಅಥವಾ ದೈಹಿಕ ನಿಯಂತ್ರಣವನ್ನು ಬೆಳೆಸಿಕೊಳ್ಳಲು ನಿಯಂತ್ರವಾಗಿ ಪ್ರಯತ್ನಿಸುತ್ತದೆ. ಅದು ಹೇಗೆ ಅಂದರೆ ನಮ್ಮ ಸ್ನಾಯುಗಳಾಗಿರ್ಬೋದು, ಎಲುಬುಗಳು, ನರಮಂಡಲ ಮತ್ತು ಸಂವೇಂದ್ರಿಯ ಕ್ರಿಯೆಗಳ ಸ್ವರೂಪದಿಂದಾಗಿ ದೈಹಿಕ ಚಲನವಲನ ಅಥವಾ ನಿಯಂತ್ರಣದ ಪ್ರಯತ್ನವು ಜಟಿಲವಾಗಿ ಪರಿಣಮಿಸುತ್ತದೆ. ಸೊ ದೈಹಿಕ ಬೆಳವಣಿಗೆ ಆಗಬೇಕು ಅಂದರೆ ನಮ್ಮ ದೇಹದಲ್ಲಿ ಹಲವಾರು ರೀತಿಯ ಬದಲಾವಣೆಯನ್ನು ಕಾಣಬಹುದು. ಸೊ ನಮ್ಮ ಸ್ನಾಯುಗಳ ಬದಲಾವಣೆ ಆಗಿರ್ಬೋದು, ಎಲುಬುಗಳ ಬದಲಾವಣೆ, ನರಮಂಡಲ, ಸೊ ಇಂದ್ರಿಯಗಳು ಕೂಡ ಬೇರೆ ರೀತಿಯಲ್ಲಿ ಬೆಳವಣಿಗೆಯಾಗಿ ಚಲನವಲನ ಹೊಂದಿ ಒಂದು ನಿಯಂತ್ರಣಕ್ಕೆ ಪ್ರಯತ್ನವನ್ನು ಪಡುತ್ತದೆ. ಸೊ ಎಳೆಯ ಮಗು ಆಳವಾಗಿ ಶೋಧಿಸಲು, ವಿಸ್ತರಿಸಲು ಮತ್ತು ಹೊಂದಾಣಿಕೆ ಮಾಡಿಕೊಳ್ಳಲು ಪ್ರಯತ್ನಿಸುತ್ತದೆ. ಎಳೆಯ ಮಗುವನ್ನು ನಾವು ನೋಡಿದಾಗ ನೋಡಿ ಯಾವ ರೀತಿಯಲ್ಲಿ ಅದು ಆಳವಾಗಿ ಶೋಧಿಸಲು, ವಿಸ್ತರಿಸಲು ಮತ್ತು ಆಟವಾಡಲು ಪ್ರಯತ್ನಿಸುತ್ತದೆ. ಅದೇ ರೀತಿಯಾಗಿ ಪರಿಸರದ ಬೇಡಿಕೆ ಅನುಸಾರವಾಗಿ ಸಹಕರಿಸಲು ಮತ್ತು ಐಕ್ಯತೆ ಹೊಂದಲು ತನ್ನ ದೇಹವನ್ನು ಉಪಯೋಗಿಸುತ್ತದೆ. ಸೊ ಈ ರೀತಿಯಾಗಿ ಒಂದು ಮಗು ಒಂದು ಹಂತಕ್ಕೆ ಬರಬೇಕಾದ್ರೆ ಅವನಿಗೆ ಮಾಡ್ತಕ್ಕಂತಹ ಕೂಡ ಅವನು ಇಂಥವೆಲ್ಲವುಗಳನ್ನು ಹೊಂದಾಣಿಕೆಯನ್ನು ಉಂಟು ಮಾಡಬಹುದು. ಮತ್ತು ಸ್ಥೂಲ ಕ್ರಿಯಾ ಕೌಶಲ್ಯಗಳು. ಇಲ್ಲಿ ಸ್ಥೂಲ ಕ್ರಿಯಾ ಕೌಶಲ್ಯಗಳು ಯಾವ ರೀತಿಯಲ್ಲಿರುತ್ತವೆ ಅಂದರೆ ಎಳೆಯ ಮಗು ವಸ್ತುಗಳನ್ನು ಎಸೆಯುವುದು ಮತ್ತು ಇಂತಹ ಇನ್ನಿಲ್ಲದ ಚಟುವಟಿಕೆಗಳಲ್ಲಿ ದೇಹದ ತನ್ನ ಎಲ್ಲ ಸ್ನಾಯುಗಳನ್ನು ಉಪಯೋಗಿಸಿಕೊಳ್ಳುತ್ತದೆ. ಸೊ ಎಳೆಯ ಮಗು ವಸ್ತುಗಳನ್ನು ಹಿಡಿಯಲು ಪ್ರಯತ್ನ ಪಡುತ್ತದೆ. ಸೊ ಇಂತಹ ಒಂದು ಚಟುವಟಿಕೆಯಲ್ಲಿ ದೇಹದಲ್ಲಿರ್ತಕ್ಕಂಥ ತನ್ನ ಎಲ್ಲ ಸ್ನಾಯುಗಳ ಉಪಯೋಗ ಮಾಡಲೇಬೇಕಾಗುತ್ತದೆ. ಸೊ ಸಂವೇದನಾ ಚಲನೆಯ ಕ್ರಿಯೆಗಳು. ಎಳೆಯ ಮಗು ತನ್ನ ದೈಹಿಕ ಚಲನವಲನದ ಜೊತೆಗೆ ಬೌದ್ಧಿಕ ಸಾಮರ್ಥ್ಯಗಳನ್ನು ಸಹ ಉಪಯೋಗಿಸಿಕೊಳ್ಳುತ್ತದೆ. ಇದು ಮನೋದೈಹಿಕ ಸಾಮರ್ಥ್ಯಗಳ ಐಕ್ಯತೆಯಾಗಿದೆ. ಕೆಲವೊಂದು ಕೆಲಸದಲ್ಲಿ ಸಮತೋಲನ ಕಾಯ್ದುಕೊಳ್ಳಲು ಇಂತಹ ಕೌಶಲ್ಯಗಳ ಅಗತ್ಯತೆ ಇರುವುದು. ಸೊ ಎಳೆಯ ಮಗು ತನ್ನ ದೈಹಿಕ ದೈಹಿಕವಾಗಿರ್ತಕ್ಕಂತಹ ಚಲನವಲನ ಜೊತೆಗೆ ತನ್ನ ಬುದ್ಧಿಮಟ್ಟ ಕೂಡ ಸಾಮರ್ಥ್ಯ ಕೂಡ ಬೆಳೆಸಿಕೊಂಡು ಹೀಗೆ ಐಕ್ಯತೆ ಅಂದರೆ ಕೆಲಸದಲ್ಲಿ ಸಮತೋಲನ ಕಾಯ್ದುಕೊಳ್ಳಲು ಇಂತಹ ಒಂದು ಕೌಶಲ್ಯ ಅಂದರೆ ಸ್ನಾಯುಗಳ ಮೂಲಕ ವಸ್ತುಗಳ ಜೊತೆಯಲ್ಲಿ ಆಟ ಆಡುವುದು. ಸೊ ಹೀಗೆ ಬೆಳವಣಿಗೆ ಆಗ್ತಾ ಆಗ್ತಾ ಆ ಒಂದು ಮಗುವಿಗೆ ತನ್ನದೇ ಆಗಿರ್ತಕ್ಕಂಥ ಒಂದು ದೈಹಿಕ ಮತ್ತು ಬೌದ್ಧಿಕ ಶಕ್ತಿ ಬೆಳವಣಿಗೆ ಆಗುತ್ತದೆ. ಗ್ರಾಹಿಕ ಕ್ರಿಯಾ ಕೌಶಲ್ಯಗಳು. ಈ ಮೇಲಿನ ಕೌಶಲ್ಯವನ್ನೊಳಗೊಂಡು ಚಟುವಟಿಕೆಗಳಿಗೆ ಪ್ರಾಥಮಿಕ ಶ್ರವಣ ಅಥವಾ ದೃಕ್ ಕೌಶಲ್ಯಗಳ ಅವಶ್ಯಕತೆ ಇರುವುದು. ಇಂತಹ ಚಟುವಟಿಕೆಗಳೆಂದರೆ ನಿರ್ದೇಶನ, ಸಂಕೇತೀಕರಣ, ಚಿತ್ರರಚನೆ ಮತ್ತು ಚಿತ್ರಕಲೆ ಇತ್ಯಾದಿ. ಸೊ ಈ ಮೇಲಿನ ನಾವು ಗ್ರಹಿಕಾ ಕ್ರಿಯೆಗಳನ್ನು ಅದರ ಬದಲಿಗೆ ಕೌಶಲ್ಯಗಳನ್ನು ನೋಡಿದ್ದೇವೆ. ಸೊ ಇಲ್ಲಿ ಗ್ರಹಿಕ ಅಂದರೆ ನಾವು ಒಂದು ವಸ್ತುವಿನಿಂದ ಗ್ರಹಿಸಿಕೊಳ್ಳುತ್ತೇವೆ. ಸೊ ಅದಕ್ಕೆ ನಾವು ಉದಾಹರಣೆಗೆ ಸ್ಮಾರ್ಟ್ ಕ್ಲಾಸ್ ಆಗಿರ್ಬೋದು. ಸೊ ನೋಡುವುದರ ಮುಖಾಂತರ ತುಂಬ ಬೇಗನೆ ಕಲಿತುಕೊಳ್ಳುತ್ತಾರೆ. ಸೊ ಇಂತಹ ಗ್ರಹಿಕೆಗಳನ್ನು ಅಥವಾ ನಾವು ಯಾವುದೇ ಒಂದು ವಸ್ತುವಿನ ಬಗ್ಗೆ ತಿಳಿದುಕೊಳ್ಳಲು ಅಥವಾ ಅದರ ಬಗ್ಗೆ ಯೋಚನೆ ಮಾಡಿ ಅದರ ಬಗ್ಗೆ ಸಂಗ್ರಹಿಸಿದಂಥ ಮಾಹಿತಿಗಳನ್ನು ಗ್ರಹಿಸಿಕೊಂಡು ಚಟುವಟಿಕೆಯನ್ನು ನಿರ್ದೇಶಿಸಲ್ಪಡುವ ಈ ಒಂದು ಚಿತ್ರಕಲೆ ಕೂಡ ಇತ್ಯಾದಿ ರಚನೆ ತುಂಬ ಉಪಯೋಗಕಾರಿಯಾಗಿದೆ. ಸೊ ಪೂರ್ವ ಪ್ರಾಥಮಿಕ ಹಂತದಲ್ಲಿ ಮಕ್ಕಳಿಗೆ ದೈಹಿಕ ಕೌಶಲ್ಯಗಳನ್ನು ಹೆಚ್ಚಿಸಿಕೊಳ್ಳಲು ಮತ್ತು ವಿವಿಧ ವಸ್ತುಗಳನ್ನು ಸೃಷ್ಟಿಸಲು ಅವಕಾಶ ಒದಗಿಸಬೇಕು. ಸೊ ಉದಾಹರಣೆಗೆ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳನ್ನು ನಾವು ನೋಡಿದಾಗ ಅವರಲ್ಲಿರ್ತಕ್ಕಂಥ ಹಲವಾರು ಕೌಶಲ್ಯಗಳನ್ನು ನೋಡುತ್ತೇವೆ. ಆದರೆ ಅವರಲ್ಲಿರ್ತಕ್ಕಂಥ ಸ್ವತಃ ಮಾಡ್ತಕ್ಕಂಥ ಸೃಷ್ಟಿಸಲು ಅಂದರೆ ತಮ್ಮಿಂದ ತಾವೇ ಮಾಡ್ತಕ್ಕಂಥ ಒಂದು ಕೌಶಲ್ಯಗಳನ್ನು ಅವರಲ್ಲಿ ಹುಟ್ಟಿಸಬೇಕು. ಏಕೆಂದರೆ ಮಕ್ಕಳು ಪೂರ್ವ ಬಾಲ್ಯಾವಸ್ಥೆಯಲ್ಲಿ ದೈಹಿಕ ಚಟುವಟಿಕೆಗಳ ಮೂಲಕವೇ ಜ್ಞಾನ ಪಡೆಯುತ್ತಾರೆ. ಸೊ ಮಕ್ಕಳು ತಮ್ಮಿಂದ ತಾವೇ ಮಾಡ್ತಕ್ಕಂಥ ಚಟುವಟಿಕೆಗಳಲ್ಲಿ ತುಂಬ ದೈಹಿಕವಾಗಿರ್ತಕ್ಕಂಥ ಒಂದು ಆಸಕ್ತಿ ಕೂಡ ಜ್ಞಾನ ಪಡೆಯುತ್ತಾರೆ. ಈ ಒಂದು ಪ್ರಕ್ರಿಯೆಯ ಮೊದಲ ಹಂತವೆಂದರೆ ಕಲಿಯುವವನಿಗೆ ಸಂಪದ್ಭರಿತವಾದ ಪರಿಸರವನ್ನು ಪರಿಚಯಿಸಬೇಕು. ಅದು ಅವನ ಪ್ರಜ್ಞಾವಸ್ಥೆಯ ಸಾಮರ್ಥ್ಯಗಳನ್ನು ಪ್ರಚೋದಿಸುತ್ತದೆ. ಹಿರಿಯರು ಮಕ್ಕಳನ್ನು ಮುಟ್ಟುವುದು ಮುಂತಾದವುಗಳು ಮಕ್ಕಳ ಕ್ರಮಬದ್ಧಿ ಪ್ರಚೋದನೆಗಳಿಗೆ ಸಾಮಾನ್ಯ ಉದಾಹರಣೆಯಾಗಿದೆ. ಸೊ ಇಲ್ಲಿ ಚಿಕ್ಕ ಮಕ್ಕಳು ಇರ್ತಾರೆ, ಅವರಿಗೆ ಸ್ಪರ್ಶಿಸಿದಾಗ ಮಾತ್ರ ಗೊತ್ತಾಗುತ್ತದೆ ಇವರು ನಮ್ಮನ್ನು ಸ್ಪರ್ಶಿಸಿದ್ದಾರೆ. ಸೊ ಈ ಒಂದು ಅವರು ಮಾಡ್ತಕ್ಕಂಥದ್ದು ಸ್ಪರ್ಶಿಸುವುದು ಅದು ಕ್ರಿಯೆ ಆಗಿದೆ. ನಮಗೆ ಸ್ಪರ್ಶಿಸಿದಾಗ ನಾವು ಅವರನ್ನು ನೋಡಿದಾಗ ಅದು ಪ್ರತಿಕ್ರಿಯೆ ಎಂದು ಹೇಳಬಹುದು. ನಂತರದ ಹಂತದಲ್ಲಿ ಮಕ್ಕಳನ್ನು ತಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಮುಕ್ತವಾಗಿರ್ತಕ್ಕಂಥ ಸಂಶೋಧನೆ ಮಾಡಲು ಬಿಡಬೇಕು. ಇಲ್ಲಿ ಮಕ್ಕಳು ಸುತ್ತಮುತ್ತಲಿನ ವಸ್ತುಗಳನ್ನು ಸ್ಪರ್ಶಿಸುವುದು, ನೋಡುವುದು, ಕೇಳುವುದು ಮತ್ತು ರುಚಿ ನೋಡುವುದು ಮುಂತಾದ ಕ್ರಿಯೆಗಳ ಮೂಲಕ ಸಂವೇದನಾ ಅನುಭವಗಳನ್ನು ಹೊಂದಿರುತ್ತಾರೆ. ಈ ಒಂದು ಸಂವೇದನಾಗತಿಯ ಒಂದು ಹಂತದಲ್ಲಿ ಮಕ್ಕಳನ್ನು ನಾವು ಪರಿಸರದಲ್ಲಿರ್ತಕ್ಕಂಥ ಹಲವಾರು ಶೋಧನೆ ಮಾಡಲು ಬಿಡಬೇಕು. ಸೊ ಅಲ್ಲಿಂದ ಮಕ್ಕಳು ತಮ್ಮ ವಸ್ತುಗಳನ್ನು ಸ್ಪರ್ಶಿಸುವುದು, ನೋಡುವುದು, ಸೊ ಹೀಗೆ ಕೆಲವೊಂದು ರುಚಿ ನೋಡುವುದು ಮುಂತಾದ ಕ್ರಿಯೆಗಳ ಮೂಲಕ ಅವರು ಸಂಶೋಧನೆ ಮಾಡಿ ಅನುಭವಗಳನ್ನು ಪಡೆದುಕೊಳ್ಳುತ್ತಾರೆ. ಸಂವೇದನಾ ವಲಯ.
ಈ ಅವಧಿಯು ಮಗುವಿನ ಜನನದಿಂದ 2 ವರ್ಷದವರೆಗಿನ ಕಾಲಾವಧಿಯಾಗಿದೆ. ಸೊ ಈ ಒಂದು ಸಂವೇದನಾ ವಲಯ ಅಂದರೆ ಈ ಒಂದು ಸಂವೇದನೆ ಇರ್ತಕ್ಕಂಥದ್ದು 2 ವರ್ಷದವರೆಗೆ, ಅಂದರೆ ಮಗುವಿನ ಜನನದಿಂದ 2 ವರ್ಷದಿಂದ ಇದು ಕಾಲಾವಧಿ ಆಗಿರುತ್ತದೆ. ಇದನ್ನು ಸ್ವಾಲೀನ ಹಂತ ಎಂದು ಕೂಡ ಕರೆಯಲಾಗುತ್ತದೆ. ಸೊ ಇಂತಹ ಒಂದು, ಏಕೆಂದರೆ ಹುಟ್ಟಿನಿಂದ ಮಗುವಿಗೆ ತನ್ನ ಅರಿವು ಇರುವುದಿಲ್ಲ. ಮಗುವು ಪೂರ್ವವಾಗಿ ಪರಾವಲಂಬಿ ಆಗಿರುತ್ತದೆ, ಅಂದರೆ ಬೇರೆಯವರ ಮೇಲೆ ಡಿಪೆಂಡ್ ಆಗಿರುತ್ತೆ, ಅದಕ್ಕೆ ಅವರಿಗೆ ಪರಾವಲಂಬಿ ಎಂದು ಹೇಳುತ್ತೇವೆ. ತನ್ನ ದೇಹ ಸಂವೇದನೆಗಳ ಸಂಬಂಧ, ಪರಿಸರದ ಪರಿಪಕ್ವತೆಯ ಬಗೆಗೆ ಅರಿವೇ ಇರುವುದಿಲ್ಲ. ಹಾಲು ಕುಡಿಯುವುದು, ಅಳುವುದು, ಚೀರುವುದು ಇತ್ಯಾದಿ ಕ್ರಿಯೆಗಳನ್ನು ಮಗು ಮಾಡುತ್ತದೆ. I hope ಮುಂದಿನ ವಿಡಿಯೋದಲ್ಲಿ ನಾನು.